ನಿಲ್ಲುವಡೆ ಬಿಂದು ನಿಂದಿಹುದು. ಬಿಂದು ಯಾವುದು? ಇಷ್ಟಲಿಂಗದಲ್ಲಿ ಅಡಕೈತಲ್ಲ ಅದು ಬಿಂದು ಬಿಂದು ನಿಂದಿಹುದು. ಬಿಂದು ನಿಂತು ಬಿಡ್ತದೆ. ಯಾವಾಗ ನಿಲ್ತದಲ್ಲ, ಇದರಲ್ಲಿ ಬರ್ತಕ್ಕಂಥ ಶಕ್ತಿ ಏನಾಗ್ತದಂದ್ರೆ ಇದು ಕಣ್ಣಿನ ಮುಖಾಂತರ ಮೂರನೇ ಕಣ್ಣಿಗೆ ಹೋಗ್ತದೆ. ಇದು ಇಲ್ಲಿದೆ ಮೂರನೇ ಕಣ್ಣು, ಇದು ಮೂರನೇ ಕಣ್ಣಿಲ್ಲ. ಆ ಮೂರನೇ ಕಣ್ಣಿಗೆ ಹೋಯ್ತು ಅಂತಂದ್ರ ಇಷ್ಟು ಅದ್ಭುತವಾದ ವಿಷಯ ನಿಮ್ಮ ಜೀವನದಾಗ ನೀವು ಕೇಳಿರ್ಲಿಕ್ಕಿಲ್ಲ. ಅದು ಮೂರನೇ ಕಣ್ಣಿಗೆ ಹೋಯ್ತು ಅಂದ್ರೆ ಅವಾಗ ಏನಾಗ್ತದಂದ್ರ ಆ ಮೂರನೇ ಕಣ್ಣಿಂದ ಒಂದು ದ್ರವ ಉತ್ಪತ್ತಿ ಆಗ್ತದೆ. ಒಂದು ದ್ರವ ಉತ್ಪತ್ತಿ ಆಗ್ತದ. ಆ ದ್ರವ ಏನಾಗ್ತದಂದ್ರೆ ದೇಹದ ನರನಾಡಿಗಳಿಗೆಲ್ಲ ಹೋಗ್ತದೆ. ದೇಹದ ನರನಾಡಿಗಳಿಗೆಲ್ಲ ಹೋಗ್ತದ. ಹೋದಾಗ ನಮ್ಮಲ್ಲಿರ್ತಕ್ಕಂಥ ಮಾನಸಿಕವಾದ ಕಾಯಿಲೆಗಳಿರ್ಬೋದು, ಮಾನಸಿಕವಾದ ಕಾಯಿಲೆ, ದೈಹಿಕವಾಗಿರ್ತಕ್ಕಂಥ ಯಾವ ಕಾಯಿಲೆ ಬೇಕಾದ್ರೂ ಇರ್ಬೋದು. BP ತಗೊಳ್ರಿ, ಶುಗರ್ ತಗೊಳ್ರಿ, ಕ್ಯಾನ್ಸರ್ ತಗೊಳ್ರಿ, ಮತ್ತೊಂದು ತಗೊಳ್ರಿ, ಮತ್ತೊಂದು ತಗೊಳ್ರಿ, ಎಲ್ಲ ಕಾಯಿಲೆ ಮಾನಸಿಕ ಮತ್ತು ದೈಹಿಕ ಕಾಯಿಲೆಗಳು ವಾಸಿಯಾಗಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗ ಅಂದ್ರೆ ಪ್ರತಿದಿನ ಈ ಕೆಲಸ ಮಾಡೋದ್ರಿಂದ, ಇದನ್ನು ಮಾಡೋದ್ರಿಂದ, ಶಿವಯೋಗ ಮಾಡೋದ್ರಿಂದ, ಪ್ರತಿ ದಿವಸ ಪ್ರತಿದಿನ ಮಾಡೋದ್ರಿಂದ ಇದೇನಾಗ್ತದ, ಅದು ದೇಹಕ್ಕೆಲ್ಲ ಕಳಿಸಿಕೊಡ್ತದೆ. ಎನರ್ಜಿ ಪಾಸ್ ಆಗ್ತದೆ, ಎನರ್ಜಿ ಪಾಸ್ ಆಗ್ತದೆ. ಯಾವಾಗ ಎನರ್ಜಿ ಪಾಸ್ ಆಗ್ತದೆ, ಯಾವಾಗ ಶಿವಯೋಗ ಮಾಡ್ತೀವಿ, ಶಿವಯೋಗ ಮಾಡ್ತಾ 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 ಏನಾಗ್ತದೆ ಅಂದ್ರೆ ಏಕಾಗ್ರತೆ ಬರ್ತತಿ. ಏಕಾಗ್ರತೆ ಬಂತು ಅಂದ್ರೆ ಕುಂಡಲಿನಿ ಶಕ್ತಿ ಜಾಗೃತ ಆಗ್ತದೆ. ಅದೆಲ್ಲ ಭಾಳ ಟಫ್ ಅದು. ಕುಂಡಲಿನಿ ಶಕ್ತಿ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಟಫ್ ಅದು. ಅದು ಭಾಳ ತಲೆಯಾಗ ಹೋಗುದು ಅಷ್ಟು ಸುಲಭದ ಮಾತಲ್ಲ. ಕುಂಡಲಿನಿ ಶಕ್ತಿ ಜಾಗೃತ ಆಗ್ತದೆ. ಜಾಗೃತ ಆಯ್ತು ಅಂದ್ರೆ ಮುಗಿದು ಹೋತು, ಅಲ್ಲೇನೂ ಇರಂಗಿಲ್ಲ. ನಾನು, ನೀನು, ಅವರು, ಇವರು, ಒಳ್ಳೇದು ಕೆಟ್ಟದ್ದು ಯಾವ್ದ್ಯಾವ್ದು ಇರೋದಿಲ್ಲ. ಕೇವಲ ತಾನು ತಾನಾಗಿರ್ತಾನೆ. ಅಲ್ಲಂ ಪ್ರಭುಗಳು ಹೇಳೋ ರೀತಿ ಒಳಗ ಬಯಲು ಬಯಲನೆ ಬಿತ್ತು, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಗಿ ಹೋಯಿತ್ತಯ್ಯ, ಬಯಲ ಭಾವ ಬಯಲ ಜೀವ. ಇದು ಏನಿತ್ತಲ್ಲ ಲಾಸ್ಟ್ ಮೂಮೆಂಟ್, ಇದು ಕೊನೆ ಹಂತ ನಮಗೆ ಬರುದು ಜೀವನಕ್ಕೇನೋ ಇದು ಕೊನೆ ಹಂತ ಆಗಿರ್ತಕ್ಕಂಥದ್ದು. ಅದಕ್ಕೆ ಇಂಥ ವೈಜ್ಞಾನಿಕ ತಳ ಅದಕ್ಕೆ ಯಾವಾಗಲೂ ಹೇಳ್ತಾರೆ, ಶಿವಯೋಗ ಯಾವಾಗ ಎಲ್ಲಿ ಮಾಡ್ಬೇಕಂದ್ರೆ ಮಂದವಾದ ಬೆಳಕಿನಲ್ಲಿ ಮಾಡ್ಬೇಕು. ಮಂದವಾದ ಬೆಳಕಂದ್ರೆ ಗೊತ್ತಾ? ಏನು ಮಂದವಾದ ಬೆಳಕಂದ್ರೆ? ಟ್ಯೂಬ್ಲೈಟ್ ಬೆಳಕಲ್ಲ. ಬಾಗಿಲೆಲ್ಲ ಭದ್ರವಾಗಿ ಮುಚ್ಚಿರಬೇಕು, ಸಣ್ಣದೊಂದು ದೀಪ ಹಚ್ಚಿರಬೇಕು, ಅದಕ್ಕೆ ಮಂದವಾದ ಬೆಳಕಂತ. ಆ ಮಂದವಾದ ಬೆಳಕಿನೊಳಗೆ ಶಿವಯೋಗ ಮಾಡಿದ್ರೆ ನಿಮ್ಮ ಕಣ್ಣಿನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಪರಿಹರಿಸ್ತಾವ. ಇವತ್ತು ನನ್ನ ಕಣ್ಣಲ್ಲಿ ಇರ್ತಕ್ಕಂಥ ಸಮಸ್ಯೆ ಬಗೆಹರಿದದ. 7ನೇ ಕ್ಲಾಸ್ ಹೋಗುವಾಗಲೇ ನನಗೆ ಚಸ್ಮಾ ಬಂದಿತ್ತು, ಕನ್ನಡಕ ಬಂದಿತ್ತು. ಆದರೆ ಇವತ್ತಿನವರೆಗೂ ನಾ ಶಿವಯೋಗ ಮಾಡ್ತಾ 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 ಈಗ ಒಂದು 10-15 ವರ್ಷ, ಒಂದು 20 ವರ್ಷದ ಕೆಳಗಡೆ ನನ್ನ ನಂಬರ್ ಎಷ್ಟೈತಲ್ಲ, ಈಗೂ ಸಹಿತ ಚೆಕ್ ಮಾಡಿದ್ರೆ ಈಗೂ ನನ್ನ ನಂಬರ್ ಅಷ್ಟು.
ತಿಳಿತಾ? ಈಗೂ ನಾ ಯಾಕಂದ್ರೆ ನಾ ಯಾವುದನ್ನೂ ಕೂಡ ಸುಮ್ಮ ಹೇಳಂಗಿಲ್ಲ ನಿಮಗೆ. ಅವಾಗ ಹಂಗಿತ್ತು, ಇವಾಗ ಹಿಂಗಿತ್ತು, ಇದಾಯ್ತು, ನಾ ಅದೆಲ್ಲ ಹೇಳಕ್ ಹೋಗೋದಿಲ್ಲ ಸುಮ್ ಸುಮ್ಕ. ನಾ ಯಾವ್ದಿದ್ರು ಅದನ್ನ ಪರೀಕ್ಷೆ ಮಾಡಿ ಹೇಳ್ತೀನಿ. ಈಗಲೂ ಕೂಡ ಚಸ್ಮಾ ಹಾಕೋತೀನಿ, ಅಕ್ಷರ ಸಣ್ಣ ಕಾಣ್ತಾವ, ದೊಡ್ಡ ಕಾಣಬೇಕು ಉದ್ದೇಶದಿಂದ. ನಂಗೆ ತಲೆ ನುಸಂಗಿಲ್ಲ, ಕಣ್ಣು ಮಂಜ ಮಂಜ ಕಾಣಂಗಿಲ್ಲ, ಏನಿಲ್ಲ. ನನ್ನ ಕಣ್ಣು ಹೆಂಗದ ಗೊತ್ತನ? ಇಲ್ಕಲ್ಲಪ್ಪರು ದೊಡ್ಡಪ್ಪರು ಯಾವಾಗಲೂ ಅನ್ನೋರು, ನಿಮ್ಮ ಕಣ್ಣು ನೋಡ್ರಿ ಶಿವಯೋಗಿ ಕಣ್ಣಾಗ್ಯಾವ ಯಾವಾಗಲೂ ಅನ್ನೋರು. ನನಗೆ ಆ ಮಾತು ಹೇಳೋರು, ನೋಡ್ರಿ ನಿಮ್ಮ ಮುಖದ ಮೇಲೆ ಶಿವಯೋಗಿ ಕಳೆ ಅದ ನೋಡ್ರಿ, ಶಿವಯೋಗಿ ಕಳೆ ಅದ ಅನ್ನೋರು ಯಾವಾಗಲೂ. ದೊಡ್ಡಪ್ಪರು ಇದೇ ಮಾತು ಹೇಳ್ತಿದ್ರು ಆ ಮಠಕ್ಕೆ ಹೋದಾಗ. ಹಂಗೆ ನೀವು ಶಿವಯೋಗಿ ಆಗ್ಬೇಕಂದ್ರ, ನಿಮಗೂ ಶಿವಯೋಗಿ ಕಳೆ ಬರ್ಬೇಕಂದ್ರ ನೀವೇನ್ ಮಾಡ್ಬೇಕು ಅಂದ್ರ ಸುಪ್ರಭಾತದೊಳಗೆದ್ದು ಶಿವಯೋಗ ಮಾಡಬೇಕು, ಧ್ಯಾನ ಮಾಡಬೇಕು, ಪೂಜಾ ಮಾಡಬೇಕು. ನಮ್ಮೊಳಗೆ ಅಗಾಧವಾಗಿರ್ತಕ್ಕಂಥ ಶಕ್ತಿ ಐತಿ, ಅದನ್ನ ಬಿಟ್ಟಿವಿ. ಆ ಶಕ್ತಿಯನ್ನು ಎಲ್ಲಿ ಕೊಡ್ತೀವಿ? ಹೊರಗಡೆ ಹುಡುಕ್ಯಾಡಕ್ ಹೋಗ್ತೀವಿ, ಹೊರಗಡೆ ಹುಡುಕ್ಯಾಡಕ್ ಹೋಗ್ತೀವಿ.